ತಿನ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಹೊರಟಿದ್ದೀವಿ. ಅಪ್ಪು ಅಮ್ಮು ಕೂಡ ರೆಡಿ. ಅವು ಚೆನ್ನಾಗಿರ್ತಾವೆ ಟೇಸ್ಟ್, ಅವೇ ತಗೋ.
ಮತ್ತು ಆಮೇಲೆ
ಅಮ್ಮ, ಇದು ನಾನು, ಇದು ಹರ್ಷ, ಇದು ನಾನು.
ಹರ್ಷ. Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವಾಗ ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಸ್ವಲ್ಪ ಹುಷಾರಿಲ್ಲ ನನಗೆ. ಹುಷಾರಂತಂದರೆ ಸ್ವಲ್ಪ ಏನು ನೆಗಡಿ ಅದು ಬರೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ವಾಯ್ಸ್ ಕೂಡ ಥ್ರೋಟ್ ಸ್ವಲ್ಪ ದಪ್ಪ ಅನಿಸ್ತಾ ಇದೆ. ಸೊ ಗೈಸ್, ಇವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ಸೊ ಇವತ್ತು ಬೆಳಿಗ್ಗೆ, ಇವತ್ತು ಸಂಡೇ ಅಲ್ವಾ, ಹಾಗಾಗಿ ಮನೇಲಿ ಏನೂ ಮಾಡಿಲ್ಲ. ಹಾಗಾಗಿ ಇವತ್ತು ಹೊರಗಡೆ ಹೋಗಿ ತಿನ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಹೊರಟಿದ್ದೀವಿ. ಅಪ್ಪು ಅಮ್ಮು ಕೂಡ ರೆಡಿಯಾಗಿ ಹೋದರು. ಸೊ ಈಗ ನಾನು ಕೂಡ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಸಿಂಪಲ್ಲಾಗಿ ಒಂದು ಬ್ಲ್ಯಾಕ್ ಟಾಪನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ಇದು ಬಹಳ ದಿನ ಆಯಿತು ಹಾಕೋಬೇಕು ಹಾಕೋಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಇಷ್ಟು ದಿನ ನನಗೆ ಸಿಕ್ಕಿರಲಿಲ್ಲ, ಎಲ್ಲಿ ಹೋಗಿತ್ತೋ ಗೊತ್ತಿಲ್ಲ, ಬಟ್ ಸಿಕ್ಕಿರಲಿಲ್ಲ. ಮನೆಯಲ್ಲೇ ಇರುತ್ತೆ, ಬಟ್ ಆದರೆ ಒಂದೊಂದು ಸಾರಿ ಒಂದೊಂದು ಟೈಮ್ನಲ್ಲಿ ಸಿಗೋದಿಲ್ಲ. ಸೊ ಇವಾಗ ನೋಡಿದೆ, ಜಸ್ಟ್ ಸಿಕ್ತು. ಹಾಗಾಗಿ ಬ್ಲ್ಯಾಕ್ ಟಾಪ್ ಹಾಕ್ಕೊಂಡು ಬ್ಲ್ಯಾಕ್ ಪ್ಯಾಂಟ್ ಹಾಕ್ಕೊಂಡು ಸೊ ಹೊರಗಡೆ ಹೋಗಿ ಸ್ವಲ್ಪ ತಿನ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು. ಡೈಲಿ ಮನೆಯಲ್ಲೇ ಮಾಡ್ಕೊಂಡು ತಿಂದು ತಿಂದು ಬೇಜಾರಾಗಿರುತ್ತೆ. ಸೊ ಇವತ್ತು ಸ್ವಲ್ಪ ಹೊರಗಡೆ ಹೋಗಿ ಟೇಸ್ಟ್ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆ ಗೈಸ್, ಬನ್ನಿ. ಅವರು ಕೂಡ ಹೋಗಿದ್ದಾರೆ ಇನ್ನು ನಾನು ಹೋಗಿ ತಿನ್ಕೊಂಡು ಮತ್ತೆ ಬಂದು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಹಾಂ, ಇಡ್ಲಿ.
ಅಷ್ಟು ದೊಡ್ಡದಾಯ್ತು.
ಎರಡು ಪ್ಲೇಟ್ ಇಡ್ಲಿ ತಗೋರಿ. ಒಂದು ಇಡ್ಲಿ ವಡ, ಸಿಂಗಲ್ ಇಡ್ಲಿ ವಡ ತೊಗೊಂಬನು.
ಅಯ್ಯೋ,
ಇಡ್ಲಿ ವಡ. ಹಾಂ, ಸಿಂಗಲ್.
ಅಂದ್ರೆ ಬಟನ್ ಇಡ್ಲಿ ವಡ ಕೊಡ್ರಿ.
ಹಾಂ.
ಬಟನ್ ಇಡ್ಲಿ ವಡ, ಸಣ್ಣ ಇಡ್ಲಿ ವಡ ಬರಲ್ಲ.
ಹಾಂ ಹೌದು, ಹಾಂ ಅವು ಚೆನ್ನಾಗಿರ್ತಾವೆ ಟೇಸ್ಟ್, ಅವೇ ತಗೋ.
ಹ್ಞೂ, ಕೊಡಿರಿ. ಮತ್ತು ಆಮೇಲೆ ನಂಗೊಂದು ತೋರಿ.
ಇವನಿಗೂ ಅದೇ ತಗೋರಿ.
ಬೇಡ, ಯಾವತ್ತು
ಒಂದು ಸೀರಾ, ಒಂದು ಪ್ಲೇಟ್ ಇಡ್ಲಿ, ಒಂದು ರವಾ ದೋಸೆ.
ಇಡ್ಲಿ ಬಟನ್ ಇಡ್ಲಿ ವಡ.
ಒಂದು ಯಾವ್ದು ದೋಸೆ, ಮತ್ತು ದೋಸೆ ಅಂದ್ರೇನು ಅವರು.
ಮತ್ತಿದು ಅಲ್ರಿ, ಮತ್ತೆ ಬೇಕಾರೆ
ಒಂದು ಪುರಿ ತೋರಿ.
ಒಂದು ಸೀರಾ, ಒಂದು ಬಟನ್ ಇಡ್ಲಿ ವಡ, ಒಂದು ಪ್ಲೇಟ್ ಇಡ್ಲಿ, ಒಂದು ರವಾ ದೋಸೆ, ಒಂದು ಪೂರಿ.
ಹ್ಞೂ ಹ್ಞೂ ಹ್ಞೂ.
ಫಸ್ಟಿಗೆ ಸಿರಾ ಒಂದು.
ಹಾಂ ರೀ.
ಎಲ್ರು ಇವತ್ತು ಬ್ಲ್ಯಾಕ್. ಅಪ್ಪು ಕಳ್ಳಿ. ಇದು ತುಂಬ ಇಷ್ಟ ಆಯ್ತು. ಯಾಕೋ ಸ್ವಲ್ಪ ಚೇಂಜ್ ಮಾಡ್ಬೇಕು.
ಇಲ್ಲೇ ಬಂದು ಯಾವತ್ತ ನಾವು ಮನೆ ಇಲ್ಲೇ ಬಂದೀವಿ.
ಹೌದಾ?
ಹಾಂ, ಇಲ್ಲೇ ಬಂದು ಏನು ತಿಂತೇನಂತ ನೀವು ತಿಂತೀನಿ ಅಂದ್ರೆ ಇವಾಗ ಇಲ್ಲೇ ಬೇರೆ ಕಡೆ ಒಂದು ಬಾಯ್ ದೊಡ್ಡದು ಅಂತ ತಿನ್ನೋ ಹಂಗನ ಇಲ್ಲೇ.
ಅರ್ಥ ಮಾಡಿದಾಗ
ಅವ್ರು ಬೇರೆ ಅದು ರಾಧಾಕೃಷ್ಣನ್ ಇತ್ತದು.
ತಾತ ಪಪ್ಪ. ಹಾಂ, ರಾಧಾಕೃಷ್ಣ.
ಹೋಟೆಲ್ ಹೆಸರು ಸೋಮೇಶ್ವರ ಕೆಫೆ ಬೇರೆ ಬಂದಾರ ಈಗ.
ಹಾಂ, ಇದು ಚೇಂಜ್ ಮಾಡ್ಯಾರ. ಹೌದು
ವಿನಾಯಕ ಫಂಕ್ಷನ್ ಎಲ್ಲ ಭಾರಿ ಮಾಡ್ತಾರೆ.
ಅದೇನೇ.
ಅದಕ್ಕೆ ಅಲ್ಲ, ಸ್ವಲ್ಪ ಫುಲ್ ಚೇಂಜ್ ಚೇಂಜ್ ಅನ್ಸ್ಲಾಕತ್ತದ. ಆಮೇಲೆ ಎಲ್ಲ ಸ್ವಲ್ಪ ಎಲ್ಲ ಇದು ಅದು ಏನೇನೋ ಸ್ವಲ್ಪ ಚೇಂಜ್ ಚೇಂಜ್. ಟಿಂಟ್ ಟಿಂಟ್ ಇದ್ರೊಳಗೆ ಅರ್ಶಿನ ಹಾಕ್ಬೇಕು. ಒಂದು ಗ್ಲಾಸ್ ತಗೋರಿ ನೋಡಮ್ ನೀರು, ಫಸ್ಟ್ ನೀರು ತಗೋರಿ.
ಅದೇ ಕೊಡ್ತಾರೆ, ಗ್ಲಾಸ್ ಕೊಡ್ತಾರೆ. ಅದು ಕಾಸ್ಟ್ಲಿ ಇದೆಲ್ಲ. ಬೆಂಗಳೂರಾಗ ಬೆಂಗಳೂರ್ದು ಬ್ರಾಂಚ್ ಇದೆ, ಸೋಮೇಶ್ವರ ಕೆಫೆ ಬೆಂಗಳೂರಾಗ ಒಂದದ.
ಹ್ಞೂ ಹ್ಞೂ
ರಾಮೇಶ್ವರ ಕೆಫೆ, ಸೋಮೇಶ್ವರ ಕೆಫೆ.
ಹ್ಞೂ.
ಚಲೋ ಇರ್ತದೆ. ನಮ್ಮ ಅಪಾರ್ಟ್ಮೆಂಟ್ ನಗರ ಅವರು ಬಂತಾರ, ಅಲ್ಲಿ ಹೊರಗೆ ಕುಂತಾರಲ್ಲ ಗಂಡ.
ಫುಡ್ ಬಿ ಹಾಂ, ಫುಡ್ ಬಿ ಡಿಫ್ರೆಂಟ್.
ಹ್ಞೂ, ಫುಡ್ ಬೇರೆ ಫುಡ್ ಯಾವ ಥರ ಅವ ನೋಡಿ.
ನಾನು ಹೋದ ಸಾರಿ ನೀವು ಓದಿದ್ರೆ ಅಷ್ಟೇ ಇದು. ಅಷ್ಟೇ ತುಂಬ ಚೆನ್ನಾಗಿತ್ತು. ಸೊ ಲಾಸ್ಟು ಕೂಡ ಒಂದು ಸಾರಿ ಹೋಗಿದ್ವಿ, ಅವಾಗ ಅಷ್ಟೊಂದೇನು ಸರಿ ಅಂತ ಅನಿಸ್ಲಿಲ್ಲ. ಬಟ್ ಅವರದು ಈಗೇನು ಹೋಟೆಲ್ ಇದೆಯಲ್ಲ, ಅದು ಮತ್ತೊಬ್ಬರು ತಗೊಂಡು ಮತ್ತೆ ಕ್ರಿಯೇಟ್ ಮಾಡಿದ್ದಾರೆ. ಆಮೇಲೆ ಕೆಲವೊಂದೆಲ್ಲ ಇಂಟೀರಿಯರ್ ಡೆಕೋರೇಷನ್ ಮಾಡಿದ್ದಾರೆ. ಬಟ್ ಅದಕ್ಕಿಂತ ಮೇನ್ ಅಂತಂದರೆ ಟೇಸ್ಟಿಯಾಗಿತ್ತು ಫುಡ್ಡು. ಸೊ ನಾವಂತೂ ಸಖತ್ತಾಗಿ ಊಟನ ಮುಗಿಸ್ಕೊಂಡ್ವಿ. ನಾಷ್ಟ ಅಂತ ಅಂದ್ಕೊಂಡು ಊಟದ ಥರನೇ ಮಾಡಿದ್ವಿ. ಸೊ ಹಾಗಾಗಿ ಮನೆಗೆ ಬಂದ್ವಿ. ಅಪ್ಪುಗೆ ಕೆಲವೊಂದು ಬುಕ್ಸ್ ಬೇಕಾಗಿತ್ತು. ಅಂದರೆ ಹೋದ ಸೆಮ್ಮಲ್ಲಿ ಬುಕ್ಸ್ ಕರೆಕ್ಟ್ ಕೊಟ್ಟಿದ್ದರು, ಬಟ್ ನಮಗೆ ಸ್ಟಾರ್ಟಿಂಗ್ ಅದನ್ನು ಸರಿಯಾಗಿ ಬರೆದು ಕೊಟ್ಟಿದ್ದೆ. ಬಟ್ ಅಲ್ಲಿ ಮಿಸ್ಟೇಕ್ ಆಗಿ ಕೆಲವೊಂದು ಬುಕ್ಸ್ಗಳು ಅಂದರೆ ನೋಟ್ಬುಕ್ ಎಲ್ಲ ಮಿಸ್ಟೇಕ್ ಆಗಿ ಅವ್ರ ಹತ್ರನೇ ಉಳ್ಕೊಂಬಿಟ್ಟಿದೆ. ಸೊ ನಾನು ಕೂಡ ಎಷ್ಟೋ ಸರಿ ಹೇಳಿದೆ, ಆದರೂ ಅವರು ಅಷ್ಟೊಂದು ಅವಾಗ ತಲೆ ಕೆಡಿಸ್ಕೊಳ್ಳಿಲ್ಲ. ಅದಾದಮೇಲೆ ಇರಲಿ ಬಿಡಿ ಮೇಡಮ್, ಮತ್ತು ನೆಕ್ಸ್ಟು ಸೆಮ್ಮಲ್ಲಿ ನೀವು ಚೆನ್ನಾಗಿ ನೋಡ್ಕೋತೀವಿ, ಈ ಥರ ಮಿಸ್ಟೇಕ್ ಆಗದೆ ಇರೋ ಹಾಗೆ ಅಂತ ಹೇಳಿದ್ರು. ಹಾಗಾಗಿ ಕೆಲವೊಂದು ಬುಕ್ಸ್ಗಳನ್ನು ತೊಗೊಂಡು ಬಂದಿದ್ದೀವಿ, ನೋಟ್ಬುಕ್ಕು. ಯಾಕಂದರೆ ಒಂದೊಂದು ಬುಕ್ಕು ಅವ್ರ ಕಡೆಯಿಂದ ಪ್ರಿಂಟ್ ಆಗಿರುತ್ತೆ, ಮೇಲ್ಗಡೆ ಅವ್ರದ್ದು ಸ್ಕೂಲ್ ಹೆಸರು ಫುಲ್ ಡೀಟೇಲ್ಸ್ ಇರುತ್ತೆ. ಬಟ್ ನಾವು ಅಲ್ಲಿ ಮತ್ತೆ ತೊಗೊಳ್ಳಿಲ್ಲ, ಮತ್ತು ಹೊರ್ಗಡೆನೇ ತೊಗೊಂಡಿದ್ದೀವಿ. ಸೊ ಏನೇ ಜಸ್ಟ್ ಬರ್ತಾ ಅದನ್ನು ಕೂಡ ಮುಗಿಸ್ಕೊಂಡ್ವಿ, ಬುಕ್ಸ್ ಎಲ್ಲ ತೊಗೊಂಡ್ವಿ. ಅಪ್ಪು ನಾಷ್ಟ ತುಂಬ ಚೆನ್ನಾಗಿದೆ ಅಂತ ಹೇಳ್ದ. ಬುಕ್ ಎಲ್ಲಿದೆ? ನೋಟ್ಬುಕ್.
ಟೇಬಲ್.
ಅವನಿಗೆ ಸದಾ ಅದ್ರ ಮೇಲೆ ಹೆಸರು ಹಾಕ್ಸಿ, ಆಮೇಲೆ ಫುಲ್ ಇಂಡೆಕ್ಸ್ ಏನಿರುತ್ತೆ ಅವನೇ ಬರೆಯೋದಕ್ಕೆ ಕೊಟ್ಬಿಡ್ತೀನಿ. ಸೊ ಗಾಯ್ಸ್, ಈಗ ತಾನೇ ಜಸ್ಟ್ ಬಂದ್ವಿ ಅಲ್ಲ, ಸ್ವಲ್ಪ ಹೊತ್ತು ನಾನು ಊಟ ಆಯಿತು ಅಂದರೆ ಯಾವ ಕೆಲಸ ಕೂಡ ಮಾಡೋಕ್ಕಾಗಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಈಗ ಅವನಿಗೆ ಸ್ವಲ್ಪ ಹೋಮ್ವರ್ಕ್ ಇದೆ, ಅದಿಷ್ಟು ಮುಗಿಸಿ ಅದಾದಮೇಲೆ ಸ್ವಲ್ಪ ಬಟ್ಟೆ ಇದೆ, ಆಮೇಲೆ ಬೆಳಗ್ಗೆದು ಒಂದು ಸ್ವಲ್ಪ ಸ್ವಲ್ಪ ಪಾತ್ರೆ ಇದೆ, ಅದಿಷ್ಟು ಕ್ಲೀನ್ ಮಾಡಿಕೊಂಡು ಮನೆ ಗುಡಿಸಿ ಒರೆಸಿ. ಸೊ ಇವತ್ತಿನ ಬ್ಲಾಗು ಹೇಗೋಗುತ್ತೆ ಗೊತ್ತಿಲ್ಲ, ನೋಡೋಣ. ಏನಾದರೂ ಒಂದು ಇಂಪಾರ್ಟೆಂಟ್ ಇರುವಂಥ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಬನ್ನಿ ಗೈಸ್, ಹೋಗಿ ಅವನಿಗೆ ಸ್ವಲ್ಪ ಓದಿಸ್ತೀನಿ. ಈಗ ಟೈಮ್ ಚೆನ್ನಾಗಿದೆ, ಬಟ್ ಅದರಲ್ಲೂ ಅವ್ನ ಮೂಡ್ ಚೆನ್ನಾಗಿದೆ, ಮೂಡ್ ಚೆನ್ನಾಗಿರುವಾಗಲೇ ಸ್ವಲ್ಪ ಓದಿಸ್ಬೇಕು. ಸೊ ಬನ್ನಿ. ಸೊ ಎಸ್ ಗೈಸ್, ಈಗ 6:30ಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಮ್ಮಮ್ಮ ಇವಾಗ ಸ್ನಾನ ಮಾಡಿದ್ಲು. ಇವತ್ತು ಸಂಡೇ, ಹಾಗಾಗಿ ಬೆಳಗ್ಗೆಯಿಂದ ಸ್ನಾನ ಮಾಡಿರಲಿಲ್ಲ. ನಮ್ಮ ಜೊತೆ ಹಾಗೆ ಟಿಫನ್ ಬಂದುಬಿಟ್ಟಿದ್ದಾಳೆ. ಸ್ನಾನ ಮಾಡಿಕೊಂಡು ಬಾ ಅಂತ ಹೇಳಿದೆ, ಅವಳು ಇಲ್ಲ ಮಮ್ಮಿ ಇದೊಂದು ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳಿಬಿಟ್ಟು ಇವಾಗ ಸ್ನಾನನೇ ಮಾಡಿಲ್ಲ. ಇವಾಗ ಜಸ್ಟ್ ಈಗ ಸ್ನಾನ ಮುಗಿಸ್ಕೊಂಡು ಕೂತ್ಕೊಂಡಿದ್ಲು. ಸೊ ನಾನು ಕೂಡ ಬಂದಮೇಲೆ ಮಲ್ಕೊಂಡ್ವಿ, ಎಲ್ಲರೂ ಸೇರಿ ಸ್ವಲ್ಪ ಹೊತ್ತು ಮಲ್ಕೊಂಡ್ವಿ. ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ಹಾಗಾಗಿ ಒಂದು 2 ಅವರ್ಸ್ ಆಯಿತು ಎದ್ದು ಮನೆ ಕ್ಲೀನ್ ಮಾಡಿಕೊಂಡು. ಬಟ್ಟೆ ಇತ್ತು, 2 ಬಕೆಟ್ ಬಟ್ಟೆ ಒಗೆದೆ. ಸೊ ತೋರಿಸ್ತೀನಿ ನೋಡಿ, ನೈಟ್ ಒಗ್ದಿದ್ದೀನಿ ಇವತ್ತು ಬಟ್ಟೆ. ಎಷ್ಟು 7 o'clock ಆಗ್ತಾ ಬರ್ತಾಯಿದೆ. 7 o'clock ಇವಾಗ ಬಟ್ಟೆ ಒಗ್ದಿದ್ದೀನಿ. ಇವಳ್ದು, ಅವಂದು ಮತ್ತು ಅಪ್ಪಂದು ಸ್ಕೂಲ್ ಯೂನಿಫಾರ್ಮು, ಸಾಕ್ಸು, ಆಮೇಲೆ ಸ್ಯಾಟರ್ಡೆ ಡ್ರೆಸ್ಸು, ಆಮೇಲೆ ಡೈಲಿ ಡ್ರೆಸ್ ಎಲ್ಲ ಸೇರಿಬಿಟ್ಟು ಒಂದು 2 ಬಕೆಟ್ ಆಗಿಬಿಟ್ಟಿತ್ತು. ಸೊ ಇವಾಗ ವಾಶ್ ಮಾಡಿದ್ದೀನಿ. ಸೊ ಬಂದಮೇಲೆ ಮಲ್ಕೊಂಡ್ವಿ, ಸ್ವಲ್ಪ ಊಟ ಮುಗಿಸ್ಕೊಂಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಅದಾದಮೇಲೆ ಅಪ್ಪಂದು ಸ್ವಲ್ಪ ಹೋಮ್ವರ್ಕ್ ಇತ್ತು, ಅವನು ಮಾಡಿರಲಿಲ್ಲ, ಅದಿಷ್ಟು ಮುಗಿಸ್ಕೊಂಡೆ. ಹಾಗಾಗಿ ಎಲ್ಲರೂ ಸೇರಿ ಮಲ್ಕೊಂಡ್ವಿ, 4 ಜನ. ಹಾಗಾಗಿ ಸ್ವಲ್ಪ ಹೇಳೋದು ಸ್ವಲ್ಪ ಕಷ್ಟನೇ, ಯಾಕಂದರೆ ಮಧ್ಯಾಹ್ನ ಟೈಮ್ನಲ್ಲಿ ಆ್ಯಕ್ಚುಲಿ ಮಲ್ಕೋಬಾರ್ದು. ಮಲ್ಕೊಂಡ್ರೆ ಸಡನ್ಲಿ ಹೇಳೋಕ್ಕಾಗಲ್ಲ, ಎದ್ದು ಕೆಲಸ ಮಾಡೋಕ್ಕಾಗಲ್ಲ, ಅಷ್ಟೇ ಪೆಂಡಿಂಗ್ ಇರುತ್ತೆ ನೋಡಿ. ಯಾರಾದ್ರೂ ಕೂಡ ಅಷ್ಟೇ, ಈಗ ನಮ್ಮ ಮನೇಲಿ ಯಾರೂ ಇಲ್ಲ ಅಲ್ವಾ, ನಾನೇ ಮಾಡಬೇಕು. ಹಾಗಾಗಿ ಬೆಳಗ್ಗೆನೇ ವಾಶ್ ಮಾಡ್ತಾಯಿದ್ದೆ. ಬಟ್ ಇವತ್ತು ಸಂಡೇ ಆಗಿರೋದ್ರಿಂದ ಎಲ್ಲರೂ ಸ್ವಲ್ಪ ಫ್ರೀ ಆಗಿ ಹೊರ್ಗಡೆ ಹೋಗಿ ತಿನ್ಕೊಂಡು ಉಣ್ಕೊಂಡು ಬಂದು, ಅವ್ರಿಗೂ ಕೂಡ ಕೆಲಸ ಸೂಟಿ ಇತ್ತಲ್ವ, ಅವರು ನಮ್ಮ ಜೊತೆ ಮಾತಾಡ್ಕೊಂಡು ಇವಾಗ ಎದ್ದು ಎಲ್ಲರೂ ಕೂತ್ಕೊಂಡಿದ್ದೀವಿ. ಸೊ ಗಾಯ್ಸ್, ಈಗ ಬಟ್ಟೆ ತೋರಿಸ್ತೀನಿ ನೋಡಿ. ಎರಡು ಬಕೆಟ್ ಬಟ್ಟೆ ಫುಲ್ ಆಗಿಬಿಟ್ಟಿದೆ. ಸೊ ಇವಾಗ ವಾಶ್ ಮಾಡಿ ಇಲ್ಲಿ ಹಾಕಿದ್ದೀವಿ ನೋಡಿ, ಫುಲ್ ಅಪ್ಪಂದು ಅಮ್ಮಂದು ಎಲ್ರದು. ಸೊ ಇಲ್ಲೇ ಒಂದು ಸ್ವಲ್ಪ ಬಟ್ಟೆಗಳಿದೆ. ಓಮ ಈಗ ಅವರಿಗೆ ಸ್ವಲ್ಪ ಹಾಲು ಕಾಸು ಕೊಡ್ತೀನಿ, ಯಾಕಂದರೆ ಬೆಳಿಗ್ಗೆ ಕಾಸು ಕೊಟ್ಟಿರಲಿಲ್ಲ, ಹಾಗೆ ಹೋಗಿದ್ವಿ. ಹಾಗಾಗಿ ಈಗ ಅವರಿಗೆ ಒಂದು 2 ಗ್ಲಾಸ್ ಹಾಲು ಕಾಸು ಕೊಟ್ಟು ಅದಾದಮೇಲೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಹೋಮ್ವರ್ಕ್ ಇದೆ, ಅದಿಷ್ಟು ಮುಗಿಸ್ಬೇಕು. ಸೊ ಇವತ್ತಿನ ವ್ಲಾಗು ಹೀಗೋಯ್ತು, ಏನಾಗುತ್ತೋ ಗೊತ್ತಿಲ್ಲ. ಯಾಕೋ ಗೊತ್ತಿಲ್ಲ, ಈ ಕಣ್ಣು ತುಂಬ ಪೇನ್ ಆಗ್ತಾಯಿದೆ, ನೀರು ಬರ್ತಾಯಿದೆ, ಬಟ್ ಏನಾಗಿದೆ ಅಂತ ಗೊತ್ತಿಲ್ಲ. ಸ್ವಲ್ಪ I drop ತರಿಸ್ಕೊಂಡಿದ್ದೀನಿ, I drop ಹಾಕೋಬೇಕು. ಸ್ವಲ್ಪ ಟಯರ್ಡ್ ಆಯಿತು ಅಂದರೆ ಈ ಕಣ್ಣು ಸ್ವಲ್ಪ ನೋಯುತ್ತೆ. ಏನಾದರೂ ದೂಸು ಡಸ್ಟು ಏನಾದರೂ ಬಿತ್ತು ಅಂದರೂ ಕೂಡ ಈ ಕಣ್ಣು ತುಂಬ ನೋಯುತ್ತೆ. ಸೊ ಗೊತ್ತಿಲ್ಲ, ನೋಡಬೇಕು. I drop ತರಿಸ್ಕೊಂಡಿದ್ದೀನಿ, ಅದಿಷ್ಟು ಹಾಕ್ಕೊಂಡಂದರೆ ಕಮ್ಮಿ ಆಯಿತು ಅಂದರೆ ಓಕೆ, ಇಲ್ಲದೆ ಹೋದರೆ ಬೆಳಗ್ಗೆ ಎದ್ದು ಹಾಸ್ಪಿಟಲ್ಗೆ ಹೋಗಿ ಬರ್ತೀನಿ. ಹಾಗೆ ಇವತ್ತು ನೈಟ್ ಅಡುಗೆ ಕೂಡ ಮಾಡ್ಕೋಬೇಕು. ಸೊ ಇವಾಗ ಹಾಲು ಕಾಸು ಕೊಟ್ಟು ಅದಾದಮೇಲೆ ಇನ್ನು ನೈಟ್ಗೆ ಅಡುಗೆ ಏನು ಮಾಡೋದು ಅಂತ ವಿಚಾರ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಏನು ಮಾಡ್ತೀನೋ ಏನಿಲ್ಲ ನೋಡೋಣ. ಸೊ ಹಾಗೆ ಬಾಳೆಹಣ್ಣು ತೊಗೊಂಬಂದಿದ್ರು ಎಲ್ಲರೂ, ಒಂದು ಎರಡೆರಡು ಬಾಳೆಹಣ್ಣು ತಿಂದ್ವಿ. ಇವತ್ತಂತೂ ಫುಲ್ ಡೇ ಮಸ್ತ್ ಮಜಾ ಮಕ್ಕಳ ಜೊತೆ ಅಂತೂ ಫುಲ್ ಡೇ ನಮಗೆ ಹೇಗಾಯಿತು ಅಂತ ಗೊತ್ತೇ ಆಗಲಿಲ್ಲ. ಇಲ್ಲಿ ನೋಡಿ ಹೆಂಗೆ ಮಾಡ್ತಾಯಿದ್ದಾರೆ, ಮನೆಯಲ್ಲಿದ್ದರೆ ಹಿಂಗೆ ಡೈಲಿ. ಹ್ಞೂ ಹಾಲು ತಗೋ ಅಪ್ಪು, ಹಾಲು ತಗೋ, ಕೆಳಗೆ ಕುಡ್ಸಿನಿ.
ಆರ್ಸಿದಿ ಆರ್ಸು ಸುಡತು.
ಹ್ಞೂ ಆರ್ಸಿನಿ ಆರ್ಸಿನಿ ಆರ್ಸಿನಿ. ಫ್ಯಾನ್ ಹಾಕ್ಲಿ. ಹ್ಞೂ ಹಾಲು ಕುಡ್ದು ಏನು ಮಾಡಬೇಕು? ಏ ಆರ್ಸಿನ ಬಿಡು, ಆರ್ಸಿನಿ ಸ್ವಲ್ಪ ಬೆಚ್ಚಗೆ ಕುಡಿಬೇಕು ಅಪ್ಪು. ಹ್ಞೂ ಸೊ ಗೈಸ್, ನಾನು ಟೀ ಮಾಡಿಕೊಂಡು ಕುಡಿಬೇಕಂತ ಅಂದ್ಕೊಂಡೆ, ಬಟ್ ಟೀ ಯಾಕೋ ಹಾಂ ಹೇಳು.
ಇದು ಹಾಕ್.
ಸೊ ಇವಾಗ ಟೀ ಏನು ಮಾಡ್ಕೋತಾ ಇಲ್ಲ, ನಾನು ಒಂದು ಕಪ್ಪು ಹಾಲು ಮಾಡ್ಕೊಂಡಿದ್ದೀನಿ. ಹಾಲು ಕುಡಿಯೋಣ ಅಂತ ಹೇಳ್ಬಿಟ್ಟು. ಸೊ ಒಂದು ಲೋಟ ಹಾಲು ಜಾಸ್ತಿ ಇದ್ದು ಇವತ್ತು ಬೆಳಿಗ್ಗೆ ಅವ್ರು ಕುಡಿಲಿಲ್ಲ, ಕುಡಿದ್ರೆ ಖಾಲಿ ಆಗಿಬಿಡ್ತಿತ್ತು. ಸೊ ಹಾಗಾಗಿ ನಾನು ಒಂದು ಕಪ್ಪು, ಅಮ್ಮು ಒಂದು ಕಪ್ಪು. ಅಮ್ಮಗೆ ಒಂದು ಫುಲ್ ಗ್ಲಾಸ್ ಬೇಕು, ಅವನಿಗೂ ಕೂಡ ಒಂದು ಫುಲ್ ಗ್ಲಾಸ್ ಬೇಕು. ಅವ್ರು ಏನಾದರೂ ಕುಡಿಲಿಲ್ಲ ಅಂತಂದರೆ ಮಾತ್ರ ನಮ್ಗೆ ಹಾಲು ಸಿಗುತ್ತೆ, ಇಲ್ಲದೆ ಹೋದರೆ ಇಲ್ಲ. ಬೇಕಾದರೆ ಟೀ ಮಾಡ್ಕೊಂಡಿರ್ತೀವಿ, ಇಲ್ಲದೆ ಹೋದರೆ ಅದನ್ನು ಕೂಡ ಮಾಡ್ಕೊಳ್ಳಲ್ಲ. ಸ್ವಲ್ಪ ಜಾಸ್ತಿ ಹಾಲೇ ಕುಡಿತೀವಿ, ಒಂದೇ ಕಪ್ಪು ಕುಡೀಲಿ ಹಾಲು ಕುಡಿತೀವಿ.
ಬಾಕ್ಸ್ ನಿಮ್ಗೆ ಆರ್ಸು.
ನಾ ಆರಿಸ್ಕೊಂಡ ತೊಗೊಂಬಂದಿದ್ದೆ ಅದು.
ಎಷ್ಟು ದೂರ ಮಾಡಿದಿ?
ಹ್ಞೂ. ನೋಡಿ ನಮ್ಮ ಅಮ್ಮ ಹೇಗೆ ಮಾಡ್ತಾರೆ. ಟೈಮು 8:30 ಆಗಿದೆ. ಸ್ವಲ್ಪ ಬೇಗ ಮಾಡಿಬೇಕು. ಚಂದಿರ ನೇತಕ್ಕೆ ಓಡುವ.
ಚಂದ್ರ ಚಂದ್ರ ತಗೋ ಓಡೋದು ಆಗ್ತದೆ.
ಚುಕ್ಕಿ ನೋಡು ಹೆಂಗ ಈಗ ಚುಕ್ಕಿ. ಇದು ಒಂದು ನೋಡು ಹೆಂಗೆ. ಮಮ್ಮಿ ಕೈ ಇಡು, ಕೈ ಇಡು.
ಇದ್ರಾಗ ನಾನು ಯಾವ ಹೆಸ್ರೇನು? ಇದ್ರಾಗ ನಾನು ಯಾವುದು? ಇದು ಪಪ್ಪ, ಇದು ನಾನು, ಇದು ನೀನು, ಇದು ಹರ್ಷ.
ಅವ್ವ, ಇದು ನಾ.
ಇದು ಪಪ್ಪ ದೊಡ್ಡದು ಸ್ಟಾರ್, ಆಮೇಲೆ ಚಿಕ್ಕದು ಸ್ಮಾಲ್ ನಾನು, ಇವೆರಡು ನೀವು. ಹಾಂ ಶ್ರೀನು, ಚಲೋ ಅದ.
50 ನೋಡಿ ಸಿಕ್ಕಿದೆಯೇ?
ಲೈಟ್ ಹಾಕೋದಿತ್ತ ಒಳ್ಳೆ ಚಂದ ಕಾಣಿಸ್ತದೆ.
ಹೂವಾ ನೋಡಿ.
ಮೊದಲೇ ಇದ್ರಾಗ ಯಾವುದು?
ಹ್ಞೂ.
ಇದು ನಾನು ಕಾಣಿಸ್ತೀನಿ.
ಯಾವುದು?
ಇದು ಪಪ್ಪ, ಇದು ನಾನು.
ಹ್ಞೂ. ಮಮ್ಮ. ಇದು ನಾನು, ಇದು ಹರ್ಷ, ಇದು ನಾನು.
ಹರ್ಷ
ಫಸ್ಟ್ ನಾನು, ಹರ್ಷ, ನಾನು, ಪಪ್ಪ, ಮಮ್ಮಿ, ಪಪ್ಪ.
ಎಲ್ಲರಿಗಿಂತ ನಾನೇ ಸಣ್ಣವನಿ.
ನೀನು ದೂರ ಹಾಕಿ. ಚಿಕ್ಕಿ ಎಲ್ಲ ಇದ್ರಾಗ ಹೇಳು.
ಕಿಲ್ಲಳ.
ಎಲ್ಲಿ?
ಕಲಿ.
ಚಿಕ್ಕಿ ಏನು?
ಹ್ಞೂ.
ಚಿಕ್ಕಿ ದೂರ ಅಳಲ್ಲ.
ಹಿ, ನಮ್ಮ ಜೊತೆ.
ಯಾಕಂದ್ರೆ ಗುಲ್ಬರ್ಗ ದೂರ, ನೆಲಗಿ ದೂರ.
ಹಾಂ, ಗುಲ್ಬರ್ಗ ದೂರ, ನೆಲಗಿ ದೂರ. ಫ್ರೆಂಡ್ಸ್, ಇದು ನೋಡಿ, ಇದು ನಮ್ಮ ಯಜಮಾನ್ರು, ಇದು ನಾನು, ಇದು ಅಪ್ಪು, ಇದು ಅಮ್ಮು,
ಇದು ನಮ್ಮ ರೇಷಕ್ಮ.
ಚಿಕ್ಕಿ.
ಇನ್ನೊಂದು ದೊಡ್ಡ ಮಾಡು ಮಾಮಿ.
ಮಾಮಿದ್ ಮೇಡಮ್.
ಹ್ಞೂ.
ಹ್ಞೂ,
ಮಾಮ, ಮಾಮಿ, ಅಜ್ಜಿ.
ಅಜ್ಜಿ ಎಲ್ಲ ಗೊತ್ತು.
ಹ್ಞೂ.
ಎಲ್ಲ ಹೇಳು.
ನೀನೇ ಹೇಳು.
ಕಿಲ್ಲಳ ಅಜ್ಜಿ ಕಿಲಿ ಕಿಲಿ ದೂರ.
ಹಾಂ, ಮಾಮಿ, ಮಾಮ ಅದು ಮಾಮಿ ಹೇಳು.
ಸಾಕು.
ಮಾಮಿ ಒಂದು ಮಾಡು.
ಇಲ್ಲ, ಅವನು ಯಾವ್ರಿ ಮಾಮಿ.
ಅದು ಬೇಡ, ದೊಡ್ಡ ಮಾಡ. ಬಂದ್ ಮಾಡಿ.
ಹ್ಞೂ.
ಬಾಯ್ ಗಾಯ್ಸ್, ಈ ಯೂಟ್ಯೂಬ್ ಚಾನಲಲ್ಲಿ ಫಸ್ಟ್ ನಿಮಗೆ ಬರ್ತಿದೆ, ನೋಡ್ತಾ ಇರಿ.
ಸೊ ಫ್ರೆಂಡ್ಸ್, ಇಷ್ಟೊತ್ತನ ಹೋಮ್ವರ್ಕ್ ಮಾಡಿಸ್ದೆ. ಅಮ್ಮು ಹೋಮ್ವರ್ಕ್ ಮಾಡಬೇಕು ಅಂದರೆ ಸಿಕ್ಕಾಪಟ್ಟೆ.
ತರಲೆ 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 ವಿಡಿಯೋ ಮಾಡಿಕೊಂಡು ಏನಾದರೂ ಮಾತಾಡಿಕೊಂಡು, ಸೊ ಅವಳನ್ನು ಇಟ್ಕೊಂಡು ಅಡುಗೆ ಮಾಡೋದು ಸ್ವಲ್ಪ ಕಷ್ಟ ಆಯಿತು ಇವತ್ತು. ಸೊ ಹಾಗಾಗಿ ಈಗ ಅವಳು ಅಡುಗೆ ಮಾಡ್ತಾ ಇರಬೇಕಾದ್ರೆ ಮಧ್ಯೆ ಮಧ್ಯೆ ಬಂದು ತುಂಬ ಡಿಸ್ಟರ್ಬ್ ಮಾಡ್ತಾಳೆ. ಸೊ ಅದಕ್ಕೋಸ್ಕರ ಇವತ್ತು ಫುಲ್ ಡೇ ಇವಳ ಜೊತೆನೇ ಟೈಮ್ ಹೋಯಿತು. ಅದು ಹೇಗಾಯಿತು ಅಂತ ಗೊತ್ತೇ ಆಗಲಿಲ್ಲ. ಹಾಗೆ ಇವಳದು ಒಂದು ಚಿಕ್ಕದು ಪ್ರಾಜೆಕ್ಟ್ ಕೊಟ್ಟಿದ್ದರು, ಅದು ಕೂಡ ಎಷ್ಟೊತ್ತನ ಮಾಡಿದ್ವಿ. ಅದು ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ಹಾಳೆಗಳನ್ನು ವೇಸ್ಟ್ ಮಾಡಿದ್ದೀವಿ. ನಾನೊಂದು ವೇಸ್ಟ್ ಮಾಡೋದು, ಅವಳೊಂದು ವೇಸ್ಟ್ ಮಾಡೋದು. ಸೊ ಹಾಗಾಗಿ ಫೈನಲಿ ನಾನೇ ಮಾಡಿದೆ. ಅವಳು ಕೂಡ ಅರ್ಧ ಹೆಲ್ಪ್ ಮಾಡಿದ್ಲು. ಸೊ ಅವಳಿಗೆ ಮಾಡಬೇಕು ಅನ್ನೋದು ತುಂಬ ಇಷ್ಟ ಇದೆ, ಇಲ್ಲ ಅಂತಲ್ಲ. ಅವಳು ಏನು ಮಾಡ್ತಾಳೆ ಅಂತಂದರೆ ಬೇಗ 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 ಮಾಡಬೇಕು ಅನ್ನೋ ಒಂದು ತಲೆಯಲ್ಲಿ ಇಟ್ಕೊಂಡು ಅದು ಕಲರಿಂಗ್ ಎಕ್ಕಡೆ ಬೇಕು ಆ ಕಡೆ ಕಲರಿಂಗ್ ಮಾಡಿಬಿಡ್ತಾಳೆ. ಅದು ಬಿಟ್ಟರೆ ಮತ್ತೆ ಮಿಕ್ಕಿರೋ ಟೈಮ್ನಲ್ಲಿ ಅವಳಿಗೆ ಅಂತ ಹೇಳಿಬಿಟ್ಟು ಕಲರಿಂಗ್ ಆಗಿರ್ಬೋದು, ಆಮೇಲೆ ಏನಾರ ಡಿಸೈನ್ ಮಾಡ್ಕೊಂಡು ಮನೇಲಿ ಕೂತ್ಕೊಂಡ್ಬಿಡ್ತಾಳೆ, ಅದಕ್ಕೇನೂ ಇಲ್ಲ. ಬಟ್ ನಾಳೆ ಸ್ಕೂಲಿಗೆ ಒಯ್ಯಬೇಕು, ಹಾಗಾಗಿ ಹೇಗೆ ಬೇಕಾಗಿ ಮಾಡ್ಕೊಂಡು ಒಯ್ದರೆ ತುಂಬಾ ಕಷ್ಟ, ಮಿಸ್ ಬೈತಾರೆ. ಅದಕ್ಕೋಸ್ಕರ ಅವಳಿಗೆ ಇಷ್ಟೊತ್ತನ ಕಲರಿಂಗ್ ಮಾಡಿಸಿ ಅದನ್ನು ಡ್ರೈ ಆದಮೇಲೆ ನೇಮೆಲ್ಲ ಬರೆದು ಇಟ್ಟಿದ್ದೀನಿ. ಹಾಗೆ ಇವತ್ತು ನೈಟ್ ಅಡುಗೆ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ, ಬಟ್ ಅಡುಗೆನೂ ಕೂಡ ಮಾಡಲಿಲ್ಲ. ಇನ್ನು ಹೊರ್ಗಡೆಯಿಂದ ತರಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ಹೊರ್ಗಡೆಯಿಂದ ತರೋದಕ್ಕೆ ಹೇಳಿದ್ದೀನಿ. ಸೊ ಏನು ತರ್ತಾರೋ ಗೊತ್ತಿಲ್ಲ, ನಮಗಂತೂ ಅಷ್ಟೊಂದು ಹಸಿವಿಲ್ಲ. ಅಪ್ಪು ಸೌಂಡ್ ಕಮ್ಮಿಡು. ಸೊ ನಮಗಂತೂ ಅಷ್ಟೊಂದು ಹಸಿವಿಲ್ಲ, ನಿದ್ದೆ ಸಿಕ್ಕಾಪಟ್ಟೆ ಬರ್ತಾ ಇದೆ ಗಾಯ್ಸ್. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂತಹ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, bye bye, good night, sweet dreams. ಹೇಳ Shanu, good night, sweet dreams.
Good night.
Okay guys, bye. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗ್ತೀವಿ ಇಬ್ಬರು. ಬಾಯ್.